ತೆಗೆದೋಗಿರಿ. 90% ಭ್ರಷ್ಟಿದ್ದಾರೆ ಸಚಿವರ ಸಂಪುಟದಲ್ಲಿ. ಉದಾಹರಣೆ ಹೇಳಿ, ಲಕ್ಷ್ಮೀ ಹೆಬ್ಬಾಳ್ಕರ್ 20,000 ರೂಪಾಯಿ ಖಾನಾಪುರದಲ್ಲಿ ಮಹಾಲಕ್ಷ್ಮಿ ಸೊಸೈಟಿಯಿಂದ ಲೋನ್ ತೆಗೆದಿದ್ರು 2001-2ರಲ್ಲಿ. ಆ ಲೋನ್ ತುಂಬಕ್ಕಾಗ್ಲಿಲ್ಲ ಅಂದ್ರೆ ಎಬ್ಸ್ಕೊಂಡು ಆದ್ರು. ಲೋನ್ ಕೊಟ್ಟವರು ಅದೇ ಮಹಾಲಕ್ಷ್ಮಿ ಸೊಸೈಟಿಗೆ ಡೈರೆಕ್ಟರ್ ಯಾರಿದ್ರು? ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ರು. ಈಗ 500 ಕೋಟಿಗಿಂತ ಹೆಚ್ಚು. ಯಾವ ಸಚಿವ ಸಂಪುಟದಲ್ಲಿದ್ದಾರೆ? ನಿಮ್ಮ ಸಚಿವ ಸಂಪುಟದಲ್ಲಿದ್ದಾರೆ, ಹೌದಾ? ನಂತರ 1980-90ರಲ್ಲಿ 1 ಎಕರೆ ಹೊಲ ಇಲ್ಲ ಇಲ್ಲ ಸತೀಶ್ ಜಾರಕಿಹೊಳಿ ಅವರಿಗೆ. ಈ ಸಾವಿರಾರು ಎಕರೆ ಹೊಲ ಏಳೆಂಟು ಡಿಸ್ಟಿಕ್ದಲ್ಲಿ, ಅದ್ ಹೆಂಗ್ ಬಂತು ಹೇಳ್ತೀರಾ? ಬದಲು ಮಾಡಿ ಸುರ್ಜೇವಾಲೆ ಅವರೇ, ನಿಮ್ ಗಮನಕ್ಕೆ ಯಾಕೆ ಬಂದಿಲ್ಲ? ಧಾರಾವಾಹಿ ಬಂದು ಹೆಣ್ಮಕ್ಳು ಕೆಟ್ರು, ಮೊಬೈಲ್ ಬಂದು ಚಿಕ್ಕ ಮಕ್ಕಳು ಕೆಟ್ರು, ಧಾಬಾ ಬಂದು ಯುವಕರು ಕೆಟ್ರು, ಸರಾಯಿ ಅಂಗಡಿ ಬಂದ್ರು ಎಲ್ಲ ಕೆಟ್ರು, ಸರ್ಕಾರ ಬಂತು ಗ್ಯಾರಂಟಿ ನಂಬಿ ಕೆಟ್ರು, ಹಿರಿಯರು ಸ್ವಾಮಿಗಳು ಪಂಚರು ಬಂದ್ರು ಊರು ಕೆಡ್ತು, ಸಿದ್ದರಾಮಯ್ಯ ಬಂದ್ರು ಸಚಿವ ಸಂಪುಟ ಕೆಡ್ತು. ಸಿದ್ದರಾಮಯ್ಯ ಅವರೇ, ಒಂದು ಮಾತು ಹೇಳ್ತಾನೆ ಕೇಳಿ, 2.5 ವರ್ಷ ಪೀರಿಯಡ್ ಇದೆ, ಆದ್ರೆ ಭ್ರಷ್ಟ ಸಚಿವರನ್ನ ಇಟ್ಟುಕೊಂಡು ಏನು ಮಾಡ್ತಾ ಇದ್ರಿ? ಯಾವ ಅಭಿವೃದ್ಧಿ ಮಾಡ್ತಾ ಇದ್ರಿ? 45,000 ಕೋಟಿ ಗ್ಯಾರಂಟಿಗೆ ಹೋತು, ಎಕ್ಸೈಸಿಂದ 42,000 ಕೋಟಿ ಬಂದೈತೆ ಅಂತ ನಿಮ್ಮ ಬಾಳೆ ಚೆನ್ನಾಗಿ ನಡೆದಿದೆ. ಯಾಕಂದ್ರೆ GST ಸರಳೀಕರಣದಿಂದ 15,000 ಕೋಟಿ ಡಮಾರ್ ಅಂತು, ಅದನ್ನು ಹೊಂದಿಸಲಿಕ್ಕೆ ಈಗ ಹರೋಸಾಹಸವನ್ನು ಪಡ್ತಾ ಇದ್ರಿ. ಏನೋ 2,500 ಕೋಟಿ ಮೊನ್ನೆ 2% ಟ್ಯಾಕ್ಸ್ ಹೆಚ್ಚು ಮಾಡೋದ್ರಿಂದ ತೆರಿಗೆ ಹೆಚ್ಚು ಮಾಡೋದು ಸಿಕ್ಕಿದೆ, ಸಮಾಧಾನಕರ ಅಲ್ಲ. ಇನ್ನು ಎಷ್ಟೆಷ್ಟೋ ಪೋಸ್ಟ್ ತುಂಬಬೇಕಾಗಿದೆ. ನೆರೆ ಹಾವಳಿ ಸಂತ್ರಸ್ತರಿಗೆ ಪರಿಹಾರನೇ ಇಲ್ಲ. ಅನೇಕ ನೀರಾವರಿ ಯೋಜನೆಗಳು ಹಾಗೆ ಬಿದ್ದಿವೆ. ಹಾಗಾದ್ರೆ ದುಡ್ಡು ಎಲ್ಲಿ ಉಂಟು? ನೀವು ಅಂತೀರಿ ಗ್ಯಾರಂಟಿಗಳಿಂದ ಅಭಿವೃದ್ಧಿ ನಿಂತಿಲ್ಲ ಅಂತ. ಅದು ನಾನು ಹೇಳ್ತೇನೆ ಭ್ರಷ್ಟ ಸಚಿವರಿಂದ ಅಭಿವೃದ್ಧಿ ನಿಂತಿದೆ ಅಂತ. ಎಷ್ಟೆಷ್ಟು ಭ್ರಷ್ಟ ಸಚಿವರನ್ನ ಇಟ್ಕೊಂಡು ನೀವು ಏನ್ ಮಾಡ್ತಾ ಇದ್ರಿ? ರೀಶಫಲ್ ಮಾಡ್ರಿ, ಎಲ್ಲ ತೆಗೆದೋಗಿರಿ. 90% ಭ್ರಷ್ಟಿದ್ದಾರೆ ಸಚಿವರ ಸಂಪುಟದಲ್ಲಿ. ಉದಾಹರಣೆ ಹೇಳಿ, ಲಕ್ಷ್ಮೀ ಹೆಬ್ಬಾಳ್ಕರ್ 20,000 ರೂಪಾಯಿ ಖಾನಾಪುರದಲ್ಲಿ ಮಹಾಲಕ್ಷ್ಮಿ ಸೊಸೈಟಿಯಿಂದ ಲೋನ್ ತೆಗೆದಿದ್ರು 2001-2ರಲ್ಲಿ. ಆ ಲೋನ್ ತುಂಬಕ್ಕಾಗ್ಲಿಲ್ಲ, ಅದನ್ನ ಗಾಡಿ ತಗೊಂಡು ಹೋದ್ರು, ಅಂದ್ರೆ ಎಬ್ಸ್ಕೊಂಡು ಹೋದ್ರು. ಲೋನ್ ಕೊಟ್ಟವರು ಅದೇ ಮಹಾಲಕ್ಷ್ಮಿ ಸೊಸೈಟಿಗೆ ಡೈರೆಕ್ಟರ್ ಯಾರಿದ್ರು? ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ರು. ಈಗ 500 ಕೋಟಿಗಿಂತ ಹೆಚ್ಚು.
ಯಾವ ಸಚಿವ ಸಂಪುಟದಲ್ಲಿದ್ದಾರೆ? ನಿಮ್ಮ ಸಚಿವ ಸಂಪುಟದಲ್ಲಿದ್ದಾರೆ, ಹೌದಾ? ನಂತರ 1989-90ರಲ್ಲಿ 1 ಎಕರೆ ಹೊಲ ಇಲ್ಲ ಸತೀಶ್ ಜಾರಕಿಹೊಳಿ ಅವರಿಗೆ. ಈ ಸಾವಿರಾರು ಎಕರೆ ಹೊಲ 7-8 ಡಿಸ್ಟಿಕ್ದಲ್ಲಿ, ಅದು ಹೆಂಗ್ ಬಂತು ಹೇಳ್ತೀರಾ? ಬದಲು ಮಾಡಿ ಸುರ್ಜೇವಾಲೆ ಅವರೇ, ನಿಮ್ ಗಮನಕ್ಕೆ ಯಾಕೆ ಬಂದಿಲ್ಲ? ಇವ್ರು ಏನೋ ಹೇಳ್ತಾರೆ, ನೀವೇನೋ ಕೇಳ್ತೀರಿ. ಬೆಳಗಾವಿ ಜಿಲ್ಲೆ ಸಾಕಷ್ಟು ಮಂತ್ರಿ ಆಗಲಿಕ್ಕೆ ಯೋಗ್ಯದಾರೆ, ಅಭಿವೃದ್ಧಿ ಹರಿಕಾರ ಮೀಶೆ ಮಾವ ಪಾಯ್ಸಂ ಪಕ್ಕು ಪ್ರಕಾಶ್ ಹುಕ್ಕೇರಿ ಅವ್ರಿಗೆ ಕೊಡ್ರಿ. MLC ಇದ್ರೆ ಏನಾಯ್ತು? MLCಯನ್ನ ನೀವು ಮಂತ್ರಿ ಮಾಡಬಾರ್ದಾ? ಮಾಡ್ಬೇಕಲ್ಲ. ಅಶೋಕ್ ಪಟ್ಟಣ ಇದಾರೆ, ಸೀನಿಯರ್ ಮೋಸ್ಟ್, ಅವ್ರಿಗೆ ಕರೆದು ಕೊಡಿ, ಇವ್ರನ್ನಿಬ್ಬರು ಕೈ ಬಿಡಿ. ಇಲ್ಲ ಸರ್ಕಾರ ಕೆಟ್ಟ ಹೆಸರು ಬರ್ತೈತೆ, ಇವರು ಅಭಿವೃದ್ಧಿ ಆಗ್ತಾರೆ. ಗ್ಯಾರಂಟಿಯಿಂದ ಹೆಸರು ಏನು ಕಳಿಸಿದ್ರಿ ಅದು ಹಾಳಾಗ್ತಾ ಇದೆ. ಯಾಕಂದ್ರೆ ಭ್ರಷ್ಟ ಸಚಿವರನ್ನ ಇಟ್ಕೊಂಡಿದ್ರಿ. ಇವ್ರು ಇವ್ರು ಅಂತಲ್ಲ, ಎಷ್ಟೋ ಜನ ಇದಾರೆ. ಬದಲು ಮಾಡ್ಬೇಕು. ಎಲ್ಲೆಲ್ಲಿ ಕಾಣ್ತೈತಿ ಅಭಿವೃದ್ಧಿ ಅಂದ್ರೆ ಏನು, ಮಾನದಂಡ ಏನು? ಇವ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಳಗಾವಿ ಗ್ರಾಮೀಣ ಸೀಮಿತ ಇದ್ದಾರೆ. ಇವ್ರನ್ನ ರಾಜ್ಯ ಮಂತ್ರಿನಾ? ರಾಜ್ಯದೆಲ್ಲ ಕಡೆ ತಿರುಗಾಡ್ತಾರ? ಉಡುಪಿ ಉಸ್ತುವಾರಿ ಮಂತ್ರಿನಾ? ಸತೀಶ್ ಜಾರಕಿಹೊಳಿ ಅವರು ಎಲ್ಲಿರ್ತಾರೆ? ಬರೀ ಬೆಳಗಾವಿದಾಗ ಇರ್ತಾರೆ. ರಾಜ್ಯದ ಮಂತ್ರಿನಾ? ಹಿಂದೆ ಅಣ್ಣಸಾಬ್ ಜೊಲ್ಲೆ ಮಡದಿ ಶಶಿಕಲಾ ಜೊಲ್ಲೆ ಇದ್ರು, ನಿಪ್ಪಾಣಿ ಮಂತ್ರಿ ಇದ್ರು. ರಾಜ್ಯದ ಮಂತ್ರಿ ಆಗಕ್ಕೆ ಯೋಗ್ಯತೆನೇ ಇಲ್ಲ. ನೀವು ಸಿದ್ದರಾಮಯ್ಯರೇ, ನಿಮ್ಮ ಹಿಂಬಾಲಕರನ್ನ ಸ್ವಲ್ಪ ಬದಲಾವಣೆ ಮಾಡಿ, ಧೈರ್ಯ ಮಾಡಿ ಬದಲಾವಣೆ. ಸರ್ಕಾರ ಬಿದ್ದು ಹೋದ್ರೆ ಏನು ನಷ್ಟ ಏನಿಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ, ದುಡ್ಡು ಬಿಡುಗಡೆ ಮಾಡತ್ತೀರಿ, ಇಲ್ಲ ಯಾರು ಅಂತಾರೆ. ಇನ್ನೂ 9,000 ಕೋಟಿ ಸಾಲ ತೆಗೀರಿ, ಆದ್ರೆ ಅಭಿವೃದ್ಧಿ ಎಲ್ಲಿ ಬಂದು ಮುಟ್ತಾ ಇದೆ? ಬಿಜೆಪಿ ಸರ್ಕಾರ 40% ಕಮಿಷನ್ ಸರ್ಕಾರ ಅಂತ ಆರೋಪ ಮಾಡಿದ್ರಿ. ಈಗ ನಿಮ್ಮ ರಾಜ್ಯ ಗುತ್ತಿಗೆದಾರನ ಮಾಡತ್ತಾರ, ಅದು 60 ಅಲ್ಲ, ಇದು ಈ ಸರ್ಕಾರ 60% ಸರ್ಕಾರ ಅಂತೇಳಿ. ವರ್ಗಾವಣೆ ನೋಡ್ಕೊಂಡ್ರೆ ಎಲ್ಲೆಲ್ಲಿ ಏನಾಯ್ತು, ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರ ನಡೆದೋತು 2 ವರ್ಷ ಪೀಠದಲ್ಲಿ. ಮತ್ತೆ ಹೆಂಗ್ ನಡ್ಸವ್ರ ನೀವು ಸರ್ಕಾರ ಅಂದ್ರೆ ಹೆಂಗ? ಯಾವ ಮಾನದಂಡ? ಪರಿಹಾರ ಎಷ್ಟೋ ದಿನ ಪರಿಹಾರ ನಿಧಿ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. PSI ಎಷ್ಟು ಖಾಲಿ, ಅರೆ ASI ಮತ್ತು ಹವಾಲ್ದಾರ ಆ ಪೋಸ್ಟ್ಗಳನ್ನು ತುಂಬಬೇಕಾಗಿದೆ, ದುಡ್ಡು ಇಲ್ಲ. ಅನೇಕ ಅಭಿವೃದ್ಧಿ ಕಾರ್ಯಗಳಿಗೆ ದುಡ್ಡಿಲ್ಲ. ಇಂಥ ಹೊತ್ತಿನಲ್ಲಿ ಬಟ್ ಸಚಿವರ ಪಟ್ಟಿ ತೆಗೀರಿ, ತೆಗೆದೊಮ್ಮೆ ಯಾರು ಒಳ್ಳೆಯವರು ಲಿಸ್ಟ್ ತೆಗೀರಿ. 90% ಭ್ರಷ್ಟರಿದ್ದಾರೆ. ನಾವು 2 ಉದಾಹರಣೆ ಹೇಳಿದ್ವು, ನಮ್ಮ ಕಣ್ಣಿಗೆ ಬಿದ್ದಿದ್ದು. ಸುರ್ಜೇವಾಲ ಅವ್ರು ಬರ್ತಾರ, ಹೋಗ್ತಾರ, ಎನ್ಕ್ವೈರಿ ಮಾಡ್ತಾರ. ಯಾರಾದ್ರೂ ಒಂದ್ 2-3 ಮಂದಿ MLAಗಳು ತಕರಾರು ತೆಗಿರ್ತಾರ, ಅಭಿವೃದ್ಧಿ ಆಗ್ತಾ ಇಲ್ಲ, ನಾವು ಆ ಕ್ಷೇತ್ರದಲ್ಲಿ ಅಡ್ಡಾಡ್ಲಿಕ್ಕೆ ನಮಗ ಆಗ್ತಾ ಇಲ್ಲ ಅಂತ. ರಾಜು ಕಾಗೆ ಅಷ್ಟೇ ಅಲ್ಲ, ಸಾಕಷ್ಟು ಜನ 2-3 ಜನ ಧ್ವನಿ ಎತ್ತಿದ್ರು. ಅದನ್ನ ಧ್ವನಿ ಅಡಗಿಸಿದ್ರ ಏನ ರಾಜು ಕಾಗೆ ಅವ್ರು ಏನೋ ಒಂದು ಪೋಸ್ಟ್ ಕೊಟ್ರಿ, ಅದರಿಂದ ಅಭಿವೃದ್ಧಿ ಆಗ್ತದೆ, ಅವ್ರು ಸುಮ್ಮಾದ್ರು. ಸುಮ್ಮ ಮಾಡೋದಲ್ಲ, ಸುರ್ಜೇವಾಲ ಅವರೇ, ಸುಮ್ಮ ಮಾಡೋದಲ್ಲ, ಗಪ್ ಕುಡ್ಸೋದಲ್ಲ. ನ್ಯೂನ್ಯತೆಗಳೇನು ಕೇಳ್ಕೊಂಡು ಹೋದ್ರಿ, ಎಲ್ಲ MLAಗಳನ್ನ ಭೇಟಿ ಆದ್ರಿ, ಏನು ಸಾಧನೆ ಏನು? ಮುಂದೆ ಸರ್ಕಾರ ಬರೋದಿಲ್ಲ 2028ರಲ್ಲಿ. ಮೊದಲೇ ಹೇಳ್ತೈತೆ ನಾನು, ಸಚಿವ ಸಂಪುಟ ಪುನರಚನೆ ಆಗ್ಬೇಕು, ಬೇಗ ಆಗ್ಬೇಕು. ನಂತರ ಕಾರ್ಯಕರ್ತರ ನಿಗಮ ಮಂಡಳಿ ಪಾಪ 30-40 ವರ್ಷದಿಂದ ಅವ್ರು ಕಾಯ್ತಾ ಇದ್ದಾರೆ, ದಾರಿ ಕಾಯ್ತಾ ಇದ್ದಾರೆ. ಅದು ನೇಮಕ ಇಲ್ಲ, ಪಟ್ಟಿ ಮುಂದೆ ಬಿಡುಗಡೆ ಮುಂದೆ ಬಿಡುಗಡೆ. ಯಾಕಂದ್ರೆ ದುಡ್ಡಿಲ್ಲ ನಿಗಮ ಮಂಡಳಿಗಳಲ್ಲಿ. ಕೆಲವೊಂದು ಪ್ರಾಫಿಟ್ದಲ್ಲಿ, ಕೆಲವೊಂದು ಲಾಸ್ದಲ್ಲಿವೆ. ಮೈಸೂರು ಸ್ಯಾಂಡಲ್ ದೊಡ್ಡ ಪ್ರಾಫಿಟ್ ಇದೆ, ಚಿನ್ನದ ಹಟ್ಟಿಗಣಿ ಅದು ಪ್ರಾಫಿಟ್ ಇದೆ, ಕೆಲವೊಂದು ಪ್ರಾಫಿಟ್ ಲಾಸಲ್ಲಿ. ಆದ್ರೆ ತುಂಬಬೇಕಲ್ಲ ಇವತ್ತನ್ನ, ತುಂಬಲಿಕ್ಕೆ ನಿಮ್ಗೆ ದುಡ್ಡಿಲ್ಲ. ಎಷ್ಟು ಒಂದು ಎರಡು ಅಧಿಕಾರಿಗಳು ಹೇಳ್ತಾರ ನಮ್ಗೆ NOC ಬಂದಿಲ್ಲ ಅಂತ. NOC ಬಂದಿಲ್ಲ, ಅಭಿವೃದ್ಧಿ ಹೆಂಗ ಆಗ್ತಿತ್ತು? ಅದು ಅಭಿವೃದ್ಧಿ ಆಗಂಗಿಲ್ಲ. ಮತ್ತು ಹಣ ಎಲ್ಲಿ ಹೊಂಟಿತು? ನೀವು ಹೇಳ್ತೀರಿ ಅಭಿವೃದ್ಧಿಗೆ ದುಡ್ಡಿಲ್ಲ ಅಂತ. 50 ಲಕ್ಷ ಪ್ರತಿ ಕ್ಷೇತ್ರಕ್ಕೆ ನಾನು ಬಿಡುಗಡೆ ಮಾಡ್ತೇನೆ ಅಂತ ಹೇಳ್ತಲ್ಲ, 50 ಕೋಟಿ ಏನೋ ಹೇಳಿದ್ರಿ. ನಿಮ್ಮ ಹೇಳಿಕೆಗೆ ಏನು ಅರ್ಥ ಇದೆ, ಏನು ಸತ್ತಿದೆ? ಇದು ನೀವು ವಿಚಾರ ಮಾಡಬೇಕು. DK Shivakumar ಅವರೇನೋ ಮಾಡ್ಕೋತಾರ ಅವರು. ನೀವು ನೋಡತ್ತೀರಿ, ಬರೀ ನೋಡತ್ತೀರಿ. ಏನು ಕೇಂದ್ರಕ್ಕೇನು ಹೋಗಿ ದುಡ್ಡು ಮುಟ್ಸತ್ತೆ, ಹೋಗಿ ಮುಟ್ಟಾತೈತೆ, ನಿಮಗೇನು ಸಿಗತ್ತೆ ಸಿಗತ್ತೈತೆ. ಅಂದ್ರೆ ನಿಮ್ಮ ಸಚಿವ ಸಂಪುಟ ಎಷ್ಟೊಂದು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದೆ. ಮಾನದಂಡ ಏನು? ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಮಾನದಂಡ ಏನು? ಮತ್ತೆ 500-500 ಕೋಟಿ ಹೆಂಗ್ ಮಾಡಿದ್ರಿ ಅವರು? ಎಲ್ಲ ಆಸ್ತಿಗಳನ್ನ ಹೇಳಿದೇವು ನಾವು, ಜಾರಕಿಹೊಳಿ ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಇನ್ನೂ 4-5 ಮಂದಿ ಹೇಳ್ತೇವೆ ನಾವು. ಯಾವ್ಯಾವ ಜಿಲ್ಲೆಯಲ್ಲಿ ಪ್ರಾಮಾಣಿಕ ಅದಾರ ಮತ್ತು ಹಿರಿಯರಿದ್ದಾರೆ. ಅಶೋಕ್ ಪಟ್ಟಣ ಅವರು ಅಭಿವೃದ್ಧಿ ಹರಿಕಾರ, ಎಲ್ಲರಿಗೂ ಗೊತ್ತಿದೆ. ರಾಮದುರ್ಗದಲ್ಲಿ, ಚಿಕ್ಕೋಡಿ ಭಾಗದಲ್ಲಿ ಕೇಳ್ರಿ, ಪ್ರಕಾಶ್ ಹುಕ್ಕೇರಿ 40 ವರ್ಷದಿಂದ ಅಭಿವೃದ್ಧಿ ಅಭಿವೃದ್ಧಿ ಅಭಿವೃದ್ಧಿ, ಬರೀ ಕೇವಲ ಅಭಿವೃದ್ಧಿ ಅವ್ರದ್ದು. ಇವರ ಮೂರ್ತಿ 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 ಪ್ರತಿಷ್ಠಾಪನಾ ಶಿವಾಜಿ ಬ್ಯಾನ್ ಹಚ್ಚಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್. ಯಾಕಂದ್ರೆ ವೋಟ್ ಬ್ಯಾಂಕ್ ಈಗ ಸೃಷ್ಟಿ. ಅವರು ಕೈ ಕೊಟ್ಟಿದ್ದಾರೆ, ಹೋದ ಸಲ 60,000 ಲೀಡ್ ಕೊಟ್ಟಿದ್ದಾರೆ. ಜಗದೀಶ್ ಶೆಟ್ಟರ್ ಅವ್ರನ್ನ ಆರಿಸಿ ತರಲಿಕ್ಕೆ ಇವರ ಕಾರಣ, ಬೆಳಗಾವಿ ಗ್ರಾಮೀಣದವ್ರನ್ನ, ಅದು ಮರಾಠಿ ಜನಾಂಗನ ಕೈ ಕೊಟ್ಟರು. ಈ ಸಲ ಕೈ ಕೊಡ್ತಾರೆ, ಯಾಕೆ ಎಲ್ಲ ನೋಡ್ತಾ ಇದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮನೆಗೆ ಬಂದಾಗ ನೋಡ್ರಿ ಒಂದು ಸ್ವಲ್ಪ ಬಂದ, ಏನೂ ಇಲ್ಲ ಅಲ್ಲಿ, ಹೋಗೋದು ಬರೋದು. ಅಂತ ಹಿರಿಯರಿಗೆ ಗೌರವ ಇಲ್ಲ, ಅವ್ರನ್ನೇನು ಆರಿಸ್ತಂದ್ರೆ ಅವ್ರಿಗೆ ಗೌರವ ಇಲ್ಲ. ಅಲ್ಲಿ ಕುಂಡಾಕ ಜಾಗ ಇಲ್ಲ, ಚಾಯ್ ಇಲ್ಲ, ಒಂದ್ ಕಡೆ ನೀರು ಇಟ್ಟಿದ್ದೀರಿ, ಒಂದ್ ಕಡೆ ಆಫೀಸ್ ಇದೆ. ಅಂದ್ರೆ ಆಫೀಸಲ್ಲಿ ನೀರಿದೆ, ಆದ್ರೆ ಮನ್ಯಾಗ ನೀವು ಕೂತಿರ್ತೀರಿ, ಆಫೀಸ್ದಾಗಿಲ್ಲ. ಚಂದ್ರ ಹೊಟ್ಟೆಲಿ ಅವರು ನಾಪತ್ತೆ, 4 ಸಲ ಕೂಡ್ತಾರೆ, 8 ಸಲ ಅಬ್ಸೆಂಟ. ನಾಳೆ ಬರ್ಕ ಏನೂ ಗೊತ್ತಿಲ್ಲ ಪಾಪ, ಏನೂ ಗೊತ್ತಿಲ್ಲ ಅವನು, ಚಿಕ್ಕ ಹುಡುಗ, ಏನೂ ಗೊತ್ತಿಲ್ಲ. ಏನು ಮನೆ ತೋತಾರ ಯಾವುದೋ PSIಗ, ನೋಡಪ್ಪ ನಮ್ಮ ಮನುಷ್ಯ ಮಾಡ್ರಿ, ಸರ್ಕಾರ ನಮ್ದೈತಿ ಆಟ ಹೇಳೋದು ಪೊಲಿಟಿಷಿಯನ ಆವಾಯೋ ಅಧಿಕಾರಿಗಳಿಗೆ, ಅಧಿಕಾರಿ ಹ್ಞೂ ಅಂತಾರ.
ಆಗಲ್ದ ಕೆಲಸ ಇವನ್ ಕಡೆ ಕೊಡೋದು, ಮತ್ತು ಆಗೋ ಕೆಲಸ ಅವರು ತಮ್ಮ ತಾವು ಮಾಡ್ಕೋತಾರ. ಪ್ರಕಾಶ್ ಹುಕ್ಕೇರಿ ಹಂಗಲ್ಲ, ಕಾರ್ಯಕರ್ತರು ಹಿಡಿತಾರ, ಸರ್ಕಾರ ಹೆಸರು ಕೆಡಬಾರ್ದು. ದಿಲ್ಲಿ ವಿಶೇಷ ಪ್ರತಿನಿಧಿನ ಯಾಕೆ ಮಾಡಿರು? ಅಭಿವೃದ್ಧಿ ಹರಿಕಾರ ಅಂತಾನೆ ಮಾಡಿದ್ದಾರೆ. ಸರ್ಕಾರ ಹೆಸರು ಇನ್ನಷ್ಟು ಉತ್ತುಂಗ ಆಗ್ಬೇಕಾದ್ರೆ ಕೆಲವು ಸಚಿವ ಸಂಪುಟದ ಕೈ ಬಿಡಬೇಕು. ಇವೆರಡು ಹೇಳಿದೆವು ನಾವು. ಬಿಡೋದು ಬಿಡೋದು ನಿಮಗೆ ಬಿಟ್ಟು ವಿಚಾರ. ಬಿಜೆಪಿ ಆರಾಮ ಆರಿಸಿ ಬರ್ತಾರೆ, ಏನೂ ತೊಂದರೆ ಇಲ್ಲ. JDS ಅವ್ರು ಮತ್ತಷ್ಟು ಸ್ಟ್ರಾಂಗ್ ಆಗ್ತಾರೆ ಕೆಲವೊಂದು ಭಾಗಕ್ಕೆ, ಬೆಳಗಾವಿ ಜಿಲ್ಲೆ ಎಲ್ಲ ಕೆಲವೊಂದು ಭಾಗಕ್ಕೆ ಅವ್ರು ಸ್ಟ್ರಾಂಗ್ ಆಗಿ ಆಗ್ತಾರೆ. ಅವ್ರಿಗೇನು 15 ಬಂದ್ರೆ ಸಾಕು, ಮತ್ತೆ ಕಿಂಗ್ ಅಪ್ ಕಿಂಗನ. ಅಂದ್ರೆ ಯಾವ ಮಾನದಂಡವನ್ನು ಇಟ್ಟುಕೊಂಡು ಸರ್ಕಾರವನ್ನ ನೀವು ನಡೆಸ್ತಾ ಇದ್ದೀರಿ? ಮುಖ್ಯಮಂತ್ರಿ ಇದಕ್ಕೆ ಉತ್ತರ ಕೊಡಬೇಕು. ನೀವು ಮೀಟಿಂಗ್ ಮೇಲೆ ಮೀಟಿಂಗ್ ಕರಿತೀರಿ, AC meeting ಕರಿತೀರಿ, ದಡಪಡಿದೆ ಸರ್ಕಾರವನ್ನು ಉಳಿಸ್ಬೇಕಂತೇಳಿ ಅಭಿವೃದ್ಧಿ ವಿಚಾರವನ್ನ ಮಾತಾಡ್ತಾ ಇದ್ದೀರಿ. ಆದ್ರೆ ನಿಮ್ಮ ಬುಡಕ್ಕ ಕತ್ತಲೆ ಐತ್ಲಾ, ಆ ಕತ್ತಲೆ ಯಾವಾಗ ಉಡ್ಸವ್ರು ನೀವು? ಸಚಿವ ಸಂಪುಟನ ಕೆಲವೊಂದು ಜನ ಕೈ ಬಿಡಬೇಕು. ಹೆಸರು ಭಾಳ ಲಿಸ್ಟ್ ದೊಡ್ಡದಿದೆ, ಯಾರ್ಯಾರು ಎಷ್ಟೆಷ್ಟು ಆಸ್ತಿ ಮಾಡಿದ್ರೆ ಎಲ್ಲ ಇದೆ. 30 ಜನರ ಲಿಸ್ಟ್ ಇದೆ. ಒಂದೊಂದಾಗಿ ಒಂದೊಂದಾಗಿ ಒಂದೊಂದು ಎಪಿಸೋಡಲ್ಲಿ ಹೇಳ್ಕೊತ ಹೋಗ್ತವೆ. ಹಂಗಾದ್ರೆ ಕೈ ಬಿಡ್ತೀರಾ? ಇಲ್ಲ. ಇವ್ರು ಕೈ ಬಿಟ್ರೆ ನಿಮ್ಮ ಸರ್ಕಾರ ಬೀಳ್ತದೆ, ನಿಮ್ಗೆ ಅಂಜಿಕೆ ಬೀಳಂಗಿಲ್ಲ. ಅದು ಸರ್ಕಾರ ಗಟ್ಟಿ ಆಗ್ತಿತ್ತು, ಮತ್ತಷ್ಟು ಗಟ್ಟಿ ಆಗ್ತಿತ್ತು. ಮತದಾರ ಎಲ್ಲರೂ ನೋಡತ್ತಾರ, ಎಲ್ಲ ಕ್ಷೇತ್ರದಲ್ಲಿ ಯಾರ್ಯಾರು MLA ಏನೇನು ಮಾಡ್ತಾರೆ ನೋಡತ್ತಾರ. ಮತ್ತು ಕೆಲವೊಂದು ಏರಿಯಾದಾಗ MLAಗಳು ಅಡ್ಡಾಡಂಥ ಪರಿಸ್ಥಿತಿನೇ ಐತಿ ಈಗ. ಯಾಕಂದ್ರೆ ರಸ್ತೆಗಳು ಮಳೆಯಿಂದ ಹಾಳಾಗಿ ಹೋಗ್ಯಾವ, ಸಂತ್ರಸ್ತರಿಗೆ ಪರಿಹಾರ ನಿಧಿ ಇಲ್ಲ, ಅನೇಕ ಯೋಜನೆಗಳು ಹಾಗೆ ಸ್ಥಗಿತ ಬಿದ್ದಾವೆ, ಎಷ್ಟೋ ಯೋಜನೆಗಳಿಗೆ ಕೇಂದ್ರ ಸರ್ಕಾರದಿಂದ ಅನುದಾನ ಬಂದಿಲ್ಲ. ಎಲ್ಲ ಮಳೆ ಬೆಳೆ ಎಲ್ಲ ಹಾಳಾಗಿ ಹಂಗೆ ಕೇಂದ್ರ ತಂಡ ಬಂದು ಅವರು ನೀವು 45,000 ಕೋಟಿ ಕೇಳ್ತೀರಿ, ಅವ್ರು ಕೇವಲ 5,000 ಕೋಟಿ ಅಷ್ಟ, 10,000 ಕೋಟಿ ಅಷ್ಟ ಕೊಡ್ತಾರೆ. ಮತ್ತು ಉಳಿದು ಭರ್ತಿ ಹೆಂಗೆ ಮಾಡೋರು? ನಿಮ್ಮದು ಹೆಸರು ಕೆಡ್ತಾ ಇದೆ. ಒಂದು ಮನೆಗೆ ಇಂತಿಷ್ಟು ಕೊಡ್ತೇವೆ ಅಂತ ಹೇಳಿದ್ರಿ 2019ರಲ್ಲಿ, ಅದು ದುಡ್ಡು ಬಂತು, ಖರ್ಚಾಗಿ ಹೋಯ್ತು, ಮನೆ ಆಗಲಿಲ್ಲ. ಯಾಕಂದ್ರೆ ಎಲ್ಲಿ ಜಾಗದಲ್ಲಿ ಕಟ್ಟಬೇಕಾಯ್ತು ಅಲ್ಲಿ ಕಟ್ಟಿಲ್ಲ. ಹಂಗ ಅಧಿಕಾರಿಗಳು ಸರ್ವೆ ಹೆಂಗ್ ಮಾಡಿದ್ರು? ಸಂತ್ರಸ್ತರ ಕಡೆ ಹೋಗ್ಲಿ, ಸ್ವಲ್ಪ ಗೊತ್ತಾಗ್ಬಿಡ್ತೈತಿ ನಿಮ್ಗೆ ನಿಜ ಸ್ಥಿತಿ ಏನು. ಕೇವಲ ಮಹಾಪುರ್ ಬಂದಾಗ ಟೆಂಟ್ ಮಾಡೋದು, ಅಲ್ಲಿ ನಿಲ್ಸೋದು. ಅವರು ನದಿ ಪಾತ್ರದ ಜನ ಶ್ರೀಮಂತರಿದ್ರು ಕೂಡ ಅಲ್ಲಿ ಬರ್ತಾರ, ನದಿ ಹೋಗ್ತೈತಿ ಒಂದು 15-20 ದಿವಸ, ಮತ್ತೆ ಮನೆಗೆ ಹೋಗ್ತಾರ. ಇಷ್ಟ ನಡೆದೆ. ಆಯಾರಾಮ್ ಗಯಾರಾಮ್.
ಇಲ್ಲಿದೆ ನಮ್ಮನೆ, ಹೋಗಿ ನಿಂತಿದ್ದು ಅಲ್ಲಿಗೆ ಅಂತ ಪರಿಸ್ಥಿತಿ ಇದೆ. ಅದಕ್ಕೆ ಸಚಿವ ಸಂಪುಟದಲ್ಲಿ ಮೇನ್ ವಿಶೇಷ ಅಂತಂದ್ರೆ ಇವ್ರನ್ನ ಹೆಚ್ಚು ಕೈ ಬಿಟ್ಟಷ್ಟು ಚಲೋ. ಇಂಥದ್ದು ಯಾರು ಹೇಳ್ತಾರೆ ನಿಮ್ಗೆ ಸಲಹೆ ಸೂಚನೆ? ಒಂದು ಎರಡೆರಡು ವಿಕೆಟ್ ಮಾಡ್ರಿ. ಈಗ 2 ವಿಕೆಟ್ ಹೋಗದ್ರಿ. ಅದು ಕೂಡ ರಾಮೋಜಿ ಜನಾಂಗದವ್ರದ್ದು, ಅವ್ರನ್ನ ಯಾಕೆ ತೆಗೆದ್ರಿ ನೀವು? ಇಲ್ಲಿ ಭ್ರಷ್ಟರಿಲ್ಲ, ಲಿಂಗಾಯತರಲ್ಲಿ ಭ್ರಷ್ಟರಿಲ್ಲ, ಒಕ್ಕಲಿಗರಲ್ಲಿ ಭ್ರಷ್ಟರಿಲ್ಲ, ಸಚಿವರಿಲ್ಲ, ಅವ್ರನ್ನ ಯಾಕೆ ತೆಗೆದ್ರಿ ನೀವು? ಏನ್ ಚುಲ್ಲ ಕಾರಣ? ಡಿ.ಕೆ. ಶಿವಕುಮಾರ್ನ ಕ್ಷಮಾಪಣೆ ಮಾಡ್ತೀರಿ, ರಾಜನ್ನ ಕ್ಷಮಾಪಣೆ ಮಾಡೋದಿಲ್ಲ, ಇದು ಯಾವ ನ್ಯಾಯ? ಅವರು ಕ್ಷಮಾಪಣೆ ಮಾಡಿ ಸಚಿವ ಸಂಪುಟ ತಗೋರಿ, ಒಳ್ಳೆಯವರು ಅವರು ಆ ಭಾಗದಲ್ಲಿ. ಏನು ವಾಲ್ಮೀಕಿ ಹಗರಣದಲ್ಲಿ ಅವ್ರನ್ನ ತೆಗೆದ್ರೆ ಅದು ಕರೆಕ್ಟ್ ಅದೇ ನಿಮ್ಮ ಪ್ರಕಾರ. ರಾಜನ್ ಏನು ಹೇಳಿಕೆ, ಮತ ಕೊಡೋ ಬಗ್ಗೆ ಏನು ಒಂದು ಹೇಳಿಕೆ ಕೊಟ್ಟರು, ಹಂಗಾದ್ರೆ ಇವ RSS ಪಾಠ ಹೇಳಿದ್ರಲ್ಲ, ಅವ್ರಿಗೆ ಕ್ಷಮಾಪಣೆ ಮಾಡಿದ್ರಿ. ಸ್ಟ್ರಾಂಗ್ ಇದ್ದವರು ನಿಮ್ಮ ಸಚಿವ ಸಂಪುಟದಲ್ಲಿ ಇದ್ದಾರೆ, ಮತ್ತು ವೀಕ್ ಇದ್ದವರು ತೆಗಿತೀರಿ ನೀವು. ಯಾರು ಅಭಿವೃದ್ಧಿ ಮಾಡತ್ತಾರ ಅವ್ರನ್ನ ತೆಗಿತೀರಿ ನೀವು, ಯಾರು ರೊಕ್ಕ ಮಾಡತ್ತಾರ ಅವ್ರನ್ನ ಇಡತ್ತೀರಿ ನೀವು. ಯಾಕೆ ಸುಟ್ಕೇಸ್ ಕೊಡ್ಬೇಕಲ್ಲ, ಅಲ್ಲಿ ಕೇಂದ್ರಕ್ಕೆ ಕೊಡ್ಬೇಕು, ಬಿಹಾರ್ ಎಲೆಕ್ಷನ್ ಬಂತು ಅಲ್ಲಿ ಕೊಡ್ಬೇಕು. ಮತ್ತು ಅಭಿವೃದ್ಧಿ ಹಣ ಎಲ್ಲಿ ಹೋತು? ಎಲ್ಲ ಗ್ಯಾರಂಟಿಯಿಂದ ಹಾಳಾಗಿದ್ದು. ಆ್ಯಕ್ಚುಲಿ ಹೇಳೋದಂತಂದ್ರೆ ಒದ್ದಾಡತ್ತೀರಿ ನೀವು ಹೊಂದಾಣಿಕೆ ಮಾಡಕ್ಕೆ. ಮೊದಲು ಒಂದೊಂದು ತಿಂಗಳು ಕೊಡ್ತೀವಿ, ಮೂರು ಮೂರು ತಿಂಗಳು ಯಾವುದೇ ಸ್ಕೀಮ್ ಬರಲಿ ಮೂರು ಮೂರು ತಿಂಗಳು ನೀವು ಹಾಕತ್ತಾರೆ. ವೃದ್ಧಾಪ್ಯ ವೇತನ, ಅದು ವಿಧವಾ ವೇತನ, ಕಲಾವಿದರ ಮಾಶಾಸನ. ಮೊನ್ನೆ 150 ರಾಜ್ಯದ ಸ್ವಾತಂತ್ರ್ಯ ಯೋಧರಿಗೆ 4,000 ಕೋಟಿ ಎಷ್ಟೋ, ಸಾರಿ 4 ಕೋಟಿ 85 ಲಕ್ಷ ಬಾಕಿ ಉಳಿಸ್ಕೊಂಡಾರಂತ. ಸ್ವಾತಂತ್ರ್ಯ ಯೋಧರು ಪಿಂಚಣಿ ಹಣ ಅದು ಯಾಕೆ ಉಳಿಸ್ಕೊಂಡ್ರೆ ರೊಕ್ಕಿಲ್ಲ. ಮತ್ತು BJP ಏನು ಆರ್ ಅಶೋಕ್ ಇದ್ದಾರೆ ಅಥವಾ ವಿಧಾನ ಪರಿಷತ್ನಲ್ಲಿದ್ದಾರೆ, ಅವರು ಶ್ವೇತಪತ್ರ ಹೊರಡಿಸಿ ಅಂತ ಕೇಳ್ಬೇಕು. ಅವು ನೀವೇನು ಮಾಡ್ತೀರಿ? ಕೇಂದ್ರ ಸರ್ಕಾರ ಶ್ವೇತಪತ್ರ ಹೊರಡಿಸಲಿ, ಕರ್ನಾಟಕ ಎಷ್ಟು ಕೊಟ್ಟಿ ಅಂತ ನೀವು ಪ್ರಶ್ನೆಗೆ ಉತ್ತರ ಅದಲ್ಲ. ನಿಮ್ದು ಮಾಡ್ರಿ, ಅವರು ಮಾಡಲಿ, ಎಷ್ಟು ಕೊಟ್ಟಿದ ಅಂತ ಅವ್ರು ಹೇಳ್ತಾರೆ, ಎಷ್ಟು ಖರ್ಚಾಗೈತಿ ಯಾವ್ದಕ್ಕೆ ನೀವು ಹೇಳ್ತೀರಿ. ಅವಾಗ ಗೊತ್ತಾಗ್ತೈತ್ಲ ನೀರಿನ ನೀರಿಗೆ, ಆ ಹಾಲಿಂದ ಹಾಲಿಗೆ ಅಂತ. ನೀವೊಂದು ಪ್ರಶ್ನೆ ಕೇಳ್ತಾರೆ, ಅವ್ರೊಂದು ಪ್ರಶ್ನೆ ಕೇಳ್ತಾರೆ. ನೀವು EVM ಬಗ್ಗೆ ನಾವು ತೆಗೆದ್ದೇವೆ, ಬ್ಯಾಲೆಟ್ ಪೇಪರ್ ಮಾಡ್ತೇನೆ, ನೀವ ಯಾವುದೋ ಕಾಲಕ್ಕೆ ಹಳೆ ಕಾಲಕ್ಕೆ ಶಿಲಾಯುಗಕ್ಕೆ ಹೋಗ್ತಾರಂತ BJP ಅವರು. ಮತ್ತು ಮುಖ್ಯಮಂತ್ರಿ ಏನು ಕೊಡ್ತಾರೆ? ಶಿಲಾಯುಗಕ್ಕೆ ಹೋದಂಥ ರಾಷ್ಟ್ರಗಳೇನು ಬಡವಾಗಿದಾನ ಶ್ರೀಮಂತ ಆಗಿದಾರಲ್ಲ ಅಂತ ನೀವು ಉತ್ತರ ಕೊಡ್ತಾರೆ. ಬರೇ ಒಣ ಉಸಾಬರಿನೇ ಇದೆ. ಅತಿವೃಷ್ಟಿ ಕಡೆ ಬಂದಿಲ್ಲ, ಪ್ರವಾಹ ಇಳಿತೇನೋ, ಭಾಳ ನಶೀಬ್ ನಿಮ್ ಚಲೋ.
ಇಲ್ಲಾಂದ್ರೆ ಮತ್ತು ಕಳೆದ ಸಲ 19 ಆಗಿತ್ತಲ್ಲ, ಹಂಗ ಪರಿಸ್ಥಿತಿ ಆಗ್ತಿತ್ತು. ಬೋಟ್ ಖರೀದಿ ಮಾಡ್ತಾರೆ, ಟೆಂಟ್ದಲ್ಲಿ ಖರೀದಿ ಮಾಡ್ತಾರೆ, ಶೌಚಾಲಯ ವ್ಯವಸ್ಥೆ ಇಲ್ಲ ಕೆಲವೊಂದು ಕಡೆಗೆ, ಕೆಲವೊಂದು ಕಡೆ ಮಾಡಿದ್ದಾರೆ, ಸೊಳ್ಳೆಗಳ ಕಾಟ ಅಂತ ಕೆಲವೊಂದು ಕಡೆ ಇದೆ. ಏನೇನು ಮಾಡ್ತಾ ಇದ್ರೆ ನಾಟಕ ಡ್ರಾಮಾ ಎಲ್ಲ ನಡೆದೆ. ಪಾಪ ತಹಶೀಲ್ದಾರ್ AC ಅವರು ಅವ್ರೇನೋ ಮಾಡಿ ಸಮಾಧಾನ ಮಾಡಿ DC ಕಳ್ತಾರ, DC ಅವರು ಇಲ್ಲಿ ಕಳ್ತಾರ. ನೀವು DC meeting ಕರಿತೀರಿ, EOಗಳ ಮೀಟಿಂಗ್ ಕರಿತೀರಿ, ಅಲ್ಲ CEOಗಳ ಮೀಟಿಂಗ್ ಕರಿತೀರಿ, ಅಲ್ಲಿ ಅವ್ರು ನಿಮ್ಗೊಂದು ವರದಿ ಒಪ್ಪಿಸ್ತಾರ, ಮುಗೀತು, ಅಭಿವೃದ್ಧಿ ಆಯ್ತು ಅಂತೇಳಿ. JJM ಕಾಮಗಾರಿಗಳಿಗೆ ಎಷ್ಟು ಪೂರ್ಣಗೊಂಡಿದಾವ, ಎಷ್ಟು ಪೂರ್ಣಗೊಂಡಿಲ್ಲ ಅದು ತಪಾಸಣೆ CEOಗಳು ನಿಮ್ಗೆ ಕರೆಕ್ಟಾಗಿ ಕೊಡತ್ತಾರ, ಹ್ಯಾಂಡ್ ಓವರ್ ಮಾಡತ್ತಾರ. ಹೆಂಗ ಕಳಪೆ ಕಾಮಗಾರಿ ಮಾಡೋದು, ಗ್ರಾಮ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡೋದು, ಅದು ದುಡ್ಡು ತಕೊಂಡು ಹೋಗೋದು. ರಾಮದೂರಲ್ಲಿ ನಾವು ಹೇಳಿದು 150 ಕಾಮಗಾರಿಗೆ ಇವ ಮದ್ರಾಸ್ ಅವ ಯಾವಾಗ ಕಾಂಟ್ರಾಕ್ಟ್ ಕೊಟ್ಟಿದ್ರಿ, ಅವ ಅರ್ಧೊಟ್ಟು ಮಾಡಿ ಕಳಪೆ ಪೈಪ್ಲೈನ್ ಮಾಡಿ ಅದನ್ನು ಹ್ಯಾಂಡ್ ಓವರ್ ಮಾಡಿದಾನ. JJM ಬಹು ನೀರು ಕುಡಿಯೋ ಯೋಜನೆ ಅದೊಂದು. ಹಾಗಾದ್ರೆ ಇಲ್ಲಿ ಡಬ್ಲ್ಯೂಗಳು, RWS ಡಬ್ಲ್ಯೂಗಳು ನಾವು ಹೇಳಿದೆವು, 2-3 ಕಿರಣ್ ಘೋರ್ಪಡೆ ಅಂತ ಹೇಳಿದ್ದೇವೆ, ಪಾಂಡುರಂಗ ಚಿಕ್ಕೋಡಿ ಹೇಳಿದ್ದೇವೆ, ಇವು ಭ್ರಷ್ಟನ್ ತೆಗಿ ಅಂತ ಹೇಳಿದ್ರೆ ನೀವು ಮತ್ತೆ ಪ್ರಮೋಷನ್ ಕೊಡತ್ತಾರೆ. ನಾವಾಗ ಕಿರಣ್ ಘೋರ್ಪಡೆಗೆ 3-3 ಪೋಸ್ಟ್ ಕೊಟ್ಟಿದ್ರಿ ಹಿಂದೆ ಬೈಲಹೊಂಗಲ ಇದ್ದಾಗ, ಈಗೇನೋ ಒಂದು ಪೋಸ್ಟ್ ಕೊಟ್ಟಿದ್ರಿ. ಎನ್ಕ್ವೈರಿ ಹಾಕಿಲ್ಲ. ಒಂದು ಎನ್ಕ್ವೈರಿ ಆದ್ರೆ CEO ಹೋಗ್ತಾರ, ಫೋಟೋ ತಗೊಂಡ್ಬರ್ತಾರ ರಾಹುಲ್ ಶಿಂದೆ. ಇವತ್ತಿನ ಮುಖ್ಯ ವಿಷಯ ಅಂತ ಸಚಿವ ಸಂಪುಟದಲ್ಲಿ ನೀವು ಯಾಕೆ ಭ್ರಷ್ಟನ ಇಟ್ಕೊಂಡಿರಿ ನಮಗೆ ಹೇಳ್ಬೇಕು, ಜನರಿಗೆ ಹೇಳ್ಬೇಕ. ಜನರ ಟ್ಯಾಕ್ಸ್ ಹಣದಿಂದ ಸರ್ಕಾರ ನಡೀತಾ ಇದೆ, ಗಟ್ಟಿ ಧ್ವನಿಯಲ್ಲಿ ಮಾತಾಡೋರಿಲ್ಲ, ನಾವು ಮಾತಾಡತ್ತೇವೆ. ಯಾಕಂದ್ರೆ ಸಿದ್ದರಾಮಯ್ಯ ಸರ್ಕಾರ ಚೆನ್ನಾಗಿ ನಡಿಬೇಕಂತ ನಮ್ದು. ಕಾಂಗ್ರೆಸ್ ಸರ್ಕಾರ ಬಂದಿದೆ, ಅಭಿವೃದ್ಧಿ ಮಾಡ್ತಾ ಇದೆ ಅಂತ ಇದೆ. ಜನರ ಹಣಿಗೆ, ಜನರ ಒಂದು ಭತ್ತದ ಕುಟುಂಬಕ್ಕೆ 4,500 ಹೊಂಟಿದೆ, ಅದು ಕರೆಕ್ಟೇ ಇದೆ. ಅಭಿವೃದ್ಧಿ ಅಂದ್ರೆ ಇದೆ ಅಂತ ಹೇಳ್ತಾರೆ, ಬರೋಬರ್ ಇದೆ. ಆದ್ರ ಇವರು ಕೋಟಿ ಕೋಟಿ ಆಸ್ತಿ ಮಾಡತ್ತಾರಲ್ಲ, ಈ ವರ್ಗಾವಣೆಯಲ್ಲಿ ದುಡ್ಡು ತಗೋತಾರೆ ಅಧಿಕಾರಿಗಳಿಗೆ. ರೇಟ್ ಬೋರ್ಡನ್ನ ಬಿಡುಗಡೆ ಮಾಡಿದ್ರು BJP ಅವರು, ಅದಕ್ಕೆ ಉತ್ತರ ಕೊಟ್ರಿ. ACಗೆ ಎಷ್ಟು, ತಹಶೀಲ್ದಾರ್ಗೆ ಎಷ್ಟು, ಇಂಜಿನಿಯರ್ಗಳಿಗೆ ಎಷ್ಟು, ಎಲ್ಲ ಡಿಪಾರ್ಟ್ಮೆಂಟ್ದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಕ್ಕೆ ಇಲಾಖೆ ಉಪನಿರ್ದೇಶಕ ಎಷ್ಟು, ಹಿಂದುಳಿದ ವರ್ಗ ಉಪನಿರ್ದೇಶಕ ಎಷ್ಟು, ಎಲ್ಲ ನಿಮ್ಮ ರಾಜ್ಯದ ಕಚೇರಿ ವ್ಯಾಪ್ತಿಯಲ್ಲಿ ಬರ್ತಾವು. ಟ್ರಾನ್ಸ್ಫರ್ ಮಾಡಿ ಗಪ್ಚುಪ್ ಮುಗೀತು. ಮತ್ತು ಅವ್ರು ತೆಗಿಯಲ್ಲ ಬಿಡ್ತಾರ, ಅವ್ರು ತೆಗಿಯವ್ರನ್ನ, ಜನರನ್ನ ಕೆತ್ತವ್ರನ್ನ. ಒಂದು ಕಡೆ ಅಭಿವೃದ್ಧಿ ಆಗ್ತಾ ಇದೆ ಗ್ಯಾರಂಟಿ ಹೆಸರು ಮೇಲೆ, ಇಲ್ಲ ಅಂತಲ್ಲ. ಇನ್ನೊಂದು ಕಡೆ ಭ್ರಷ್ಟ ಸಚಿವರು ಸಚಿವ ಸಂಪುಟ ನಡೆಸ್ತಾ ಇದ್ದಾರೆ. ನಾವ್ ಹೇಳ್ತೇವೆ ಕೈ ಬಿಡಂತ, ಜನರ ಹೇಳಿದ್ದದು, ನಾವಲ್ಲ. ನಾವಂದ್ರೆ ಏನು, ಜನರು ಹೇಳಿದ್ದ ನಾವು ಹೇಳೋರು. ಸಿದ್ದರಾಮಯ್ಯ ಸರ್ಕಾರ ಯಾಕೋ ಬರೋಬರ್ ನಡೀತಾ ಇಲ್ಲ ಅಂತ ಹಿರಿಯರು, ಬಲ್ಲವರು, ಸರ್ಕಾರ ಒಳಗಿದ್ದವರು, ರಿಟೈರ್ಮೆಂಟ್ ಆದವರು, ಪಿಂಚಣಿ ಹಣ ಬರೆದವರು, ಅಪಾಯಿಂಟ್ಮೆಂಟ್ ಆಗದೇ ಇರೋರು ಎಷ್ಟು ಜನ, ಒಬ್ಬರ ಇಬ್ಬರ, ಸಾಕಷ್ಟು ಜನ ಹೇಳ್ತಾ ಇದಾರೆ ಅಭಿವೃದ್ಧಿ ಆಗ್ತಾ ಇಲ್ಲ. MLAಗಳನ್ನ ಹೇಳತ್ತಾರಲ್ಲ, ಮತ್ತೆ ನಿಮ್ದು MLAಗಳನ್ನ ಏನು BJP MLAಗಳಾದ್ರೆ ವಿರೋಧ ಪಕ್ಷ ಐತಿ, ಅವರು ಏನೇನು ಹೇಳ್ತಾರ ಅಂತ ಹೇಳ್ಬೋದು. ನಿಮ್ಮ MLAಗಳು ಈಗೇನೋ ಬಾಯಿ ಮುಚ್ಚಿದಾರೆ, ಈಗೇನೋ 6 ತಿಂಗಳಿಂದ ಬಾಯಿ ಬಂದಾಗಿದೆ. ಸುರ್ಜೇವಾಲ ಅವ್ರು ಬಂದು ಹೋದ ನಂತರ ಸರ್ಕಾರ ಹೆಸರು ಕೆಡ್ತಿತ್ತಪ್ಪ, ಏನಿದ್ರು ಮುಖ್ಯಮಂತ್ರಿ ಗಮನಕ್ಕೆ ಕೊಡ್ರೆ, ಅಲ್ಲೇ ಒಳಾಪೆ ಕುಸ್ತಿ ಮಾಡ್ಕೊಂಡು ಮುಗಿಸ್ಬಿಡ್ರಿ ಅಂತ. ಆದ್ರೆ ಸಚಿವ ಸಂಪುಟವನ್ನು ಹೇಗೆ ಇಡಬೇಕಾಗಿತ್ತು ಹಾಗೆ ಇಟ್ಟಿಲ್ಲ, ಇಷ್ಟ. ನಾಳೆ ಮತ್ತೊಂದು ವಿಡಿಯೋಗೆ ಬರ್ತೇವೆ ನಾವು, ಇನ್ನೊಂದು 5-6 ಸಚಿವರನ್ನ ಹೇಳ್ತೇವೆ. ನಂತರ ಮತ್ತೊಂದು 5-6 ಸಚಿವರು, ಒಂದೊಂದು ವಿಡಿಯೋದಲ್ಲಿ 5-6 ಸಚಿವರು ಎಷ್ಟು ಭ್ರಷ್ಟದಾರ, ಮೊದಲೇಂದು ಈಗೇನಾಗಿದೆ, 2.5 ವರ್ಷ ಬಿಟ್ಟದ ಅಷ್ಟೇ ಹೇಳೋರು ನಾವು, ಉಳಿದೇನು ನಮ್ಗೆ ಗೊತ್ತಿಲ್ಲ. BSY BJP ಸೋತದ್ದು ಯಾಕೆ? ಭ್ರಷ್ಟಾಚಾರ ಮಾಡಿದಕ್ಕೆ, ವಿಜೇಂದ್ರ ಭ್ರಷ್ಟಾಚಾರ ಮಾಡಿದಕ್ಕನ BSY ಹೋದ್ರು. ಯತ್ನಾಳ್ ಅವ್ರು ಏನು ಮಾರಿಷಸ್ನಲ್ಲಿ ಎಷ್ಟು ಇಟ್ರಿ ಕೇಳಿದ್ರು ಅವ್ರು ನೇರವಾಗಿ, ಅವ್ರ ಪಕ್ಷದಿಂದ ಹೊರಗೆ ತೆಗೆದ್ರಿ ಅಂದ್ರೆ ನೀವು ಪ್ರಶ್ನೆ ಕೇಳೋರು, ನೀವು ಪಕ್ಷದ ಹೊರಗೆ ತೆಗ್ಯಾರು. ಅಲ್ಲಿ ಹಂಗ ಇಲ್ಲಿ ಹಂಗ, JDS ಅಲ್ಲಿ ಹಂಗ ಕುಮಾರಸ್ವಾಮಿ ಬಗ್ಗೆ ಅಥವಾ ದೇವೇಗೌಡ ಬಗ್ಗೆ ಅಪಸ್ವರ ಇದ್ದಾಗ ಅವ್ರು ತೆಗಿತಾರೆ, ತೆಗೆದು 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 BJP ಏನೋ JDS ಏನಾಯ್ತು, ಎಲ್ಲ ಮುಗೀತು ಬಂತು. ನಿಮ್ದು ಹಂಗ ಆಗೋದು. ಎಲ್ಲ ಮೂರು ಮಂದಿ ಒಂದ ನೀವು ಒಳಗಿನ ಒಳಗೆ. ನೀ ಸರ್ಕಾರ ಬಂದಾಗ ನಂಗೆ ಸಹಾಯ ಮಾಡು, ನಾ ಸರ್ಕಾರ ಬಂದಾಗ ನೀನು ಸಹಾಯ ಮಾಡ್ತೇನೆ. ನಾ 10 ಲೈಸೆನ್ಸ್ ಕೊಟ್ಟರೆ ನೀ 10 ಲೈಸೆನ್ಸ್ ಕೊಡು. ಸರಾಯ್ದಷ್ಟ ಅಲ್ಲ, ಎಲ್ಲ ಶಾಲೆ, ಕಾಲೇಜು, ಯೂನಿವರ್ಸಿಟಿ, ಪ್ರೈವೇಟ್ ಯೂನಿವರ್ಸಿಟಿ, ನಂತರ ಯೂನಿವರ್ಸಿಟಿ VTUದು ಹೇಳಿದ್ವು ವಿದ್ಯಾಶಂಕರ 500 ಕೋಟಿ ಮಾಡಿದಾರೆ ಅಂತ ಹೇಳಿದ್ವು ನಾವು. ಸಾಕ್ಷಿ ಸಮೇತ ಕೊಟ್ಟು ಗುಲ್ಬರ್ಗದಲ್ಲಿ ಲ್ಯಾಬ್ ಅಭಿವೃದ್ಧಿಗಾಗಿ 11 ಕೋಟಿ ವಿಡ್ರಾಲ್ ಮಾಡ್ಕೊಂಡು ಅಂತ ಹೇಳಿದ್ವು. ನಂತರ ಈಗ 29 ತಾರೀಕು ಅವ್ರಿಗೆ ರಿಟೈರ್ಮೆಂಟ್ ಇದೆ. ಮತ್ತೊಂದು ವರ್ಷ ರಾಜ್ಯಪಾಲರ ಅವಧಿ ಕೊಟ್ಟಿದಾರಂತ ಅವ್ರಿಗೆ ಇರ್ಲಿಕ್ಕೆ. 3 ವರ್ಷ ಮುಗೀತು, 4ನೇ ವರ್ಷ ಯಾಕೆ ಕೊಟ್ರಿ ಇಂಥ ಭ್ರಷ್ಟನ ವಿದ್ಯಾಶಂಕರನ್ನ ಯಾಕೆ ಇಟ್ಕೊಂಡ್ರಿ ನೀವು? VTU ಕುಲಪತಿ ಬೆಳಗಾವಿ, ಇಂಥ ಎಲ್ಲ ಕುಲಪತಿಗಳು ಒಂದು ಯೂನಿವರ್ಸಿಟಿಗೆ ಬಂದಂಥ ದುಡ್ಡು ಮತ್ತೆ ಕಡಿಮೆ ಬರ್ತದೆ ಅಂತ ಇವರ ಮತ್ತೆ ಹೇಳೋರು. ಮತ್ತೇನಾವ್ರು ಇವರ ಹೊರಗುತ್ತಿಗೆ ಏಜೆನ್ಸಿ ಕೊಟ್ಟಿದ್ರಿ, ಇದ್ದವ್ರಿಗೇನ ಪಗಾರ ಕೊಡಕ್ ಆಗತ್ತಿಲ್ಲ ಇಲ್ಲಿ VTದಾಗ. ಅಂದ್ರೆ ಸರ್ಕಾರ ಹೆಂಗ್ ನಡೆದೈತೆ ಅಂತ ನಿಮಗೆ ಹೇಳತ್ತೇವ. ಸಚಿವ ಸಂಪುಟ ಅಷ್ಟೇ ಅಲ್ಲ, ಸರ್ಕಾರ ಹೆಂಗ್ ಹೋಗ್ತಾ ಇದೆ, ನೀವು ಎಲ್ಲೆಲ್ಲಿ ಕಡಿವಾಣ ಹಾಕ್ಬೇಕು ಅದನ್ನ ಹೇಳ್ತೇವೆ. ರಾಜ್ಯಪಾಲರು ಕೂಡ ವಿದ್ಯಾಶಂಕರ್ ಕೊಡಬಾರ್ದಾಗಿತ್ತು, ಒಂದು ವರ್ಷ ಕೊಟ್ಟಿದಾರ ಅಂತ ಸುದ್ದಿ ಇದೆ, ಮತ್ತು ಕೊಟ್ಟಿದಾರಂತ. ಯಾಕಂದ್ರೆ ಇವ್ರ ಹಳೆಯ ಅಶ್ವಥ್ ನಾರಾಯಣ್ BJP ಉನ್ನತ ಶಿಕ್ಷಣ ಸಚಿವರಿದ್ರು, ಅವ್ರ ಮಾವಿಯವರು, ಇವರು ಅಶೋಕ ಅವರೆಲ್ಲ ಕೂಡಿ ರಾಜ್ಯಪಾಲರಿಗೆ ಹೋದ್ರು. BJP company, RSS company ಇದೆ, ಅಲ್ಲಿ ಹೋದ ಮೈನಾ ಮನೆಗೆ ಮಾಡ್ರು, ಒಳ್ಳೆ ನಡ್ಸಾತಾರಂತೆ. ನೀವು ಮತ್ತೊಂದು ವರ್ಷ ಎಕ್ಸ್ಟೆಂಡ್ ಮಾಡಿ ಸುದ್ದಿ ಇದೆ. 29 ತಾರೀಕು ಗೊತ್ತಾಗ್ತಿತ್ತು ಅದು, ಇವ್ರು ಇರ್ತಾರೋ ಬಿಡ್ತಾರೋ. 100% ಇರ್ತಾರೋ ಅವ್ರು. ಯಾಕೆ ನಿಮಗೆ ಅಂಥವ್ರು ಬೇಕಾಗಿದ್ದಾರೆ? ಸುಟ್ಕೇಸ್ ತಗೋದು ಸುಟ್ಕೇಸ್ ಕೊಡೋರು ಬೇಕಾಗಿದ್ದಾರೆ ನಿಮಗೆ. ಎಲ್ಲಾರು ಹಿಡ್ಕೊಂಡು ಹೇಳತ್ತಾನ. ಅಭಿವೃದ್ಧಿ ಬಗ್ಗೆ ಏನು ನಡೆದಿದೆ ರಾಜ್ಯದಲ್ಲಿ, ಏನು ನಡೆದಿದೆ ಅದು ತಮ್ಮ ಗಮನಕ್ಕೆ ಬಂದಿಲ್ಲ. ನಾವು ಅಭಿವೃದ್ಧಿ ಮಾಡತ್ತೇವಪ್ಪ, ಕಾಂಗ್ರೆಸ್ ಪಕ್ಷ ಬಡವರ ಪಕ್ಷ, ಕಾಂಗ್ರೆಸ್ ಪಕ್ಷ ಅಲ್ಪಸಂಖ್ಯಾತರ ಪಕ್ಷ, ಕಾಂಗ್ರೆಸ್ ಪಕ್ಷ ರಾಮೋಶಿ ಪಕ್ಷ, ಕಾಂಗ್ರೆಸ್ ಪಕ್ಷ ಅಂಬೇಡ್ಕರ್ ಅಭಿಮಾನಿಗಳ ಪಕ್ಷ ಹೇಳ್ಕೊತ ನಡೆದಿರಿ. ಆಗ್ಬೇಕಲ್ಲ ಅಲ್ಲಿ ಕೆಲಸ, ಆಗ್ತಾ ಇಲ್ಲ. ಒಳ ಮೀಸಲಾತಿನ ಅದನ್ನ ಜಾರಿ ತರಲಿಕ್ಕೆ ಆಗ್ತಾ ಇಲ್ಲ ನಿಮಗೆ, ಅನುಮೋದನೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಕೊಟ್ಟಿದ್ರೆ ಅದು ಇಂಪ್ಲಿಮೆಂಟ್ ಆಗ್ಬೇಕಲ್ಲ. ಒಟ್ಟಾರೆ ಸಚಿವ ಸಂಪುಟದಲ್ಲಿ ಇದ್ದವ್ರು ಕೈ ಬಿಡ್ರಿ ಅಷ್ಟೇ. ಮತ್ತೇನು ಹೆಚ್ಚಿಗೆ ಏನು ಹೇಳೋದು ಏನು ಭಾಳ ಅಗತ್ಯ ಇಲ್ಲ. ವಿಡಿಯೋ ದೊಡ್ಡದು ಮಾಡಿ ಏನು ದೊಡ್ಡ ಸಾಧನೆ ಮಾಡೋದನ್ನು ಏನಿಲ್ಲ. ಹೇಳೋದನ್ನು ಹೇಳಿದ್ರೆ ಮುಖ್ಯಮಂತ್ರಿಗಳು ಇದನ್ನು ಗಮನಿಸ್ಬೇಕು, ಗಮನಿಸ್ತೀರಿ ಅಂತ ಕೇಳ್ಕೊಳ್ಳೋದು. ಇದು ಜನರ ಧ್ವನಿ, ಅದು ನಮ್ಮ ಧ್ವನಿ ಅಲ್ಲ ಅಲ್ಲ. ಸುಮ್ಮನೆ ನಮಗೆ ಕುಡ್ಸಿದಾರೆ. ಒಬ್ಬ ಗೌಡ್ರನ್ ಬೇಯ್ಬೇಕಾದ್ರೆ ಒಬ್ಬನ ಹುಚ್ಚನ ಊರಾಗ ಬಿಟ್ಟಿರ್ತಾರಲ್ಲ, ಹಂಗೆ ನಮ್ಮನ್ನು ಹುಚ್ಚನ ಬಿಟ್ಟಿದ್ದಾರೆ. ಇದ ಜನ. ಸಿದ್ದರಾಮಯ್ಯ ಹೇಳ್ರಿ ಅಂತ, ಮತ್ತು ಅವ್ರಿಗೆ ಹೇಳೋರು ಯಾರು? ನಾವೇ ಹೇಳ್ಬೇಕಲ್ಲ, ಮತ್ತೆ ಯಾರು ಹೇಳ್ಬೇಕು? ಸೀನಿಯರ್ ಜರ್ನಲಿಸ್ಟ್ ನಾವೇ ಹೇಳ್ಬೇಕಲ್ಲ. ಕಿರಿಯರ್ ಹೇಳ್ರೆ ಅವ್ರು ಎಲ್ಲಿ ಕೇಳ್ತಾರೆ? ಮತ್ತೆ ಇಷ್ಟೆಲ್ಲ ಅನುಭವ ಅವ್ರಿಗೆ ಇರ್ತೈತೆ. ನೇರವಾಗಿ ಹೇಳಿದೆ, ತಿದ್ಕೋದು ಬಿಡು ಅವ್ರಿಗೆ ಬಿಟ್ಟು ವಿಚಾರ. ಈ ಇಬ್ಬರನ್ನ ಕೈ ಬಿಡ್ರಿ, ಮತ್ತೊಂದು ಇಬ್ಬರನ್ನ ತಗೋರಿ, ಯಾರನ್ನ ತಗೋಬೇಕು ಯಾರನ್ನ ಕೈ ಬಿಡ್ಬೇಕು ಅಂತ ಹೇಳಿದ್ರೆ ಮತ್ತೆ ಸರ್ಕಾರ ನಡ್ಸೋರು ನಡ್ಸ್ರಿ, ಯಾರು ಬೇಡ ಅಂತಾರೆ. ಇನ್ನೊಂದು 2.5 ಸ್ಪೀಡ್ ಇದೆ, ಮುಗೀತು. ಏನೂ ಮಾಡೋಲ್ಲ, ಗಪ್ಚುಪ್ ನಿದ್ದೆ ಮಾಡ್ತಕ್ಕಂಥ BJP ಆರಿಸಿ ಬರ್ತಾರೆ. ನಿದ್ದೆ ಮಾಡತ್ತಾರ ಅವರು. ಯಾಕಂದ್ರೆ ಶ್ವೇತಪತ್ರ ಹೊಡ್ಸ ಅಂತ ಹೇಳಿಲ್ಲ. ಅಧಿವೇಶನ ಮುಗೀತು, ಏನು ತರಾಟೆ ತೆಗಿಬೇಕಾಯ್ತು ಕೆಲವೊಂದು ವಿಷಯಗಳಿದ್ದು ಅವು ತೆಗೆದುಕೊಳ್ಳಿಲ್ಲ. ಅತಿವೃಷ್ಟಿ ಅನಾವೃಷ್ಟಿ ಬಗ್ಗೆ ಸರ್ವೆ ಮಾಡಕ್ ಬಂದ್ರಿ, ಯಾವಾಗ ಬಂದ್ರಿ? ಸರ್ವೆ ಯಾಕೆ ಮಾಡ್ಬೇಕು? ಕೇಂದ್ರ ಸರ್ಕಾರ ಮೇಲೆ ದಬಾ ತರಬೇಕು, ಇಂತಿಷ್ಟು ಅಮೌಂಟ್ ಬಂದೆ ಬಿಡುಗಡೆ ಮಾಡಂತ ಹೇಳ್ಬೇಕು. ನೀವು ಕೇಂದ್ರ ಸರ್ಕಾರ ವಿರುದ್ಧ ಮಾತಾಡೋರಿಲ್ಲ ನೀವು. ಯಾಕೆ ನೀವು ನಿಮ್ಮನ್ನ ಮುಂದಿನ ಸಲ ಟಿಕೆಟ್ ಹಾರಿಸ್ತಾರಂತೇಳಿ ಯತ್ನಾಳ್ ಹೊರಗೆ ಹೋಗಿದ್ರಲ್ಲ, ಭಾಳ ಈಶ್ವರಪ್ಪ ಮಾತಾಡ್ತಿದ್ರು, ಭಾಳ ಮಾತಾಡಿದ್ರು, ಅವ್ರನ್ನೂ ಹೊರಗೆ ಹೋಗಿದ್ರಿ. ಅದೇ ಎಲ್ಲ ಪಕ್ಷದಲ್ಲಿ ಅದೇ ಇದೆ. ಆಂತರಿಕ ವಿಷಯ ಅಂತ, ಆಂತರಿಕ ಏನು ವಿಷಯ ಅದು? ಅಭಿವೃದ್ಧಿ ವಿಷಯ ಆಂತರಿಕ ವಿಷಯ ಅಲ್ಲ. ಏನು ಹೇಳ್ಬೇಕಾಯ್ತು ಹೇಳಿದಾರ, ನೀವು ಬಾಯಿ ಮುಚ್ಚಿಸ್ತಾರೆ, ಹಂಗ ನಡೆದಿದೆ. ನಾವು ಕೊಡು ನಾವು ಕೊಡು ದಾರಿ ತೋರ್ಸತ್ತ ನಾವು ಹೋಗ್ಲಿ, ಎಲ್ಲಿ ಕಡ್ಡ ಬೀಳ್ತೀವಿ ಬೀಳಿ, ಏನು ಮಾಡತ್ತಿ? ಇನ್ನೊಂದು 9,000 ಕೊಟ್ಟಲ್ಲ, ಇನ್ನೊಂದು 18,000 ಕೋಟಿ ಸಾಲ ಆಗಲಿ, ಏನು ಮಾಡೋಕ್ಕಾಗ್ತದೆ? ಮೋದಿಯವರಲ್ಲಿ ಸಾಲ ಮಾಡಿಲ್ಲ, 10 ವರ್ಷ ಎಷ್ಟು ಕೋಟಿ, ಎಷ್ಟು ಶತಕೋಟಿ ನೀವು ಮಾಡ್ರಿ, ಮತ್ತೇನು ಮಾಡೋಕ್ಕಾಗ್ತದೆ? ಏನು ಮಾಡೋಕ್ಕಾಗಲ್ಲ. ಇವ್ರನ್ನ ಕೈ ಬಿಡ್ರಿ ಸಚಿವ ಸಂಪುಟದ. ನಮಸ್ಕಾರಪ್ಪ.